ವಿ ಸುನೀಲ್ ಕುಮಾರ್.
ಅಧ್ಯಕ್ಷರೇ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ 13 ಲಕ್ಷ ಜನ ಮಹಿಳೆಯರು ನಾಪತ್ತೆ ಆಗಿದ್ದಾರೆ. ಅದರಲ್ಲಿ ಕರ್ನಾಟಕದವರು 40,000 ಜನ ಮಹಿಳೆಯರು ನಾಪತ್ತೆ ಆಗಿದ್ದಾರೆ ಎನ್ನುವಂತ ಸಂಗತಿಯನ್ನ ಸಂಸತ್ತಿನಲ್ಲಿ ಮೊನ್ನೆ ಕೇಂದ್ರ ಸರ್ಕಾರ ಹೇಳಿದೆ. ಕರ್ನಾಟಕದಲ್ಲಿ 40,000 ಜನ ಈ 3 ವರ್ಷದಲ್ಲಿ 2010ರಿಂದ 2019ರಿಂದ 21ರ ತನಕ 40,000 ಜನ ಮಿಸ್ಸಿಂಗ್ ಆಗಿದ್ದಾರೆ ಅಂತಂದ್ರೆ ಅತ್ಯಂತ ಆತಂಕ ಪಡುವಂತ ಸಂಗತಿ. ಬೆಳಿಗ್ಗೆ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂತೆ ಮಾತಾಡಬೇಕಾದ್ರೂ ಕೂಡ ನಾವು ಬಹಳ ಆತಂಕವನ್ನು ವ್ಯಕ್ತ ಮಾಡಿದ್ವಿ. ಇವತ್ತು ಅಪ್ರಾಪ್ತರು ಮತ್ತು 18 ವರ್ಷಕ್ಕಿಂತ ಮೇಲ್ಪಟ್ಟಂತ ಮಹಿಳೆಯರು 3 ವರ್ಷದಲ್ಲಿ 40,000ಕ್ಕೂ ಹೆಚ್ಚು ಜನ ನಾಪತ್ತೆ ಆಗಿದ್ದಾರೆ ಅಂತಂದ್ರೆ ಸರ್ಕಾರ ಇದ್ರ ಬಗ್ಗೆ ಒಂದು ದಿಟ್ಟವಾದಂತಹ ಕ್ರಮವನ್ನು ತೆಗೆದುಕೊಳ್ಳಬೇಕು. ಯಾವ ಕಾರಣಕ್ಕೆ ಮಹಿಳೆಯರು ನಾಪತ್ತೆ ಆಗಿದ್ದಾರೆ? ವೈಯಕ್ತಿಕ ಕಾರಣಗಳಿದೆಯೋ? ಇತ್ತೀಚೆಗೆ ಕರ್ನಾಟಕದ ಬೇರೆ ಬೇರೆ ಕಡೆಗಳಲ್ಲಿ ಲವ್ ಜಿಹಾದಿನ ಕಾರಣಕ್ಕೆ ಮಹಿಳೆಯರು ನಾಪತ್ತೆ ಆಗ್ತಾ ಇದ್ದಾರೆ, ಇನ್ಯಾವುದೋ ಅಕ್ರಮ ಚಟುವಟಿಕೆಗಳಿಗೆ ನಾಪತ್ತೆ ಆಗ್ತಾ ಇದ್ದಾರೆ, ಈ ರೀತಿಯಾದಂತಹ ಸುದ್ದಿಗಳನ್ನ ಕೇಳ್ತಾ ಇದೀವಿ. ಹಾಗಾಗಿ ಸರ್ಕಾರ ತಕ್ಷಣ ಈ ರೀತಿ ಮಹಿಳೆಯರು ನಾಪತ್ತೆ ಆಗದಂತೆ ಕ್ರಮವನ್ನು ಕೈಗೊಳ್ಳಬೇಕು. ಮುನ್ನೆಚ್ಚರಿಕೆಯೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಪೊಲೀಸ್ ಇಲಾಖೆ ಇವತ್ತು ಮಾಡಬೇಕಾಗಿದೆ. ಹಾಗಾಗಿ ಸರ್ಕಾರ ಈ ಕುರಿತಂತೆ ಯಾವ್ಯಾವ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದೆ ಅನ್ನೋದ್ರ ಕುರಿತಂತೆ ನಾನು ಮಾನ್ಯ ಸರ್ಕಾರವನ್ನು ಒತ್ತಾಯಿಸ್ತೇನೆ.
ಸುನೀಲ್ ಕುಮಾರ್ ಬಹಳ ಗಂಭೀರವಾದ ವಿಚಾರವನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಈಗ ಮಹಿಳೆಯರು ಈಗಾಗಲೇ ನಮ್ಗೆ ಬಂದಿರೋಂಥ ವರದಿ ಪ್ರಕಾರ 2021ರಲ್ಲಿ 10,081, 22ರಲ್ಲಿ 11,021, 23ರಲ್ಲಿ 11,193 ಮಹಿಳೆಯರು ನಾಪತ್ತೆ ಆಗಿದ್ದಾರೆ ಅಂತ ನಮಗೆ ದಾಖಲೆ ಇದೆ. ಸೊ ಪತ್ತೆಗೆ ಕೂಡ ಬೇಕಾದಷ್ಟು ನಾವು ಈಗಾಗಲೇ ಅವ್ರಿಗೆ ಕೊಟ್ಟಿರುವಂಥ ರಿಪೋರ್ಟಲ್ಲಿ ಎಷ್ಟೆಷ್ಟು ಜನ ಈಗಾಗಲೇ ಕೆಲವು ಹ್ಯೂಮನ್ ಟ್ರಾಫಿಕ್ ಸಂಬಂಧಪಟ್ಟಂತೆ ತಡೆಗಟ್ಟುವ ನಿಟ್ಟಿನಿಂದ ಸರ್ಕಾರ ಈಗಾಗಲೇ ನಿರ್ಭಯ ನಿಧಿ ಅಡಿಯಲ್ಲಿ 35 ಮಾನವ ಕಳ್ಳ ಸಾಗಾಣಿಕೆ ನಿಷೇಧ ಘಟಕಗಳನ್ನು ಸ್ಥಾಪನೆ ಮಾಡಿ ಮಕ್ಕಳ ಮತ್ತು ಮಾರಾಟ ಪ್ರಕರಣಗಳ ಪತ್ತೆ ಕಾರ್ಯಕ್ರಮವನ್ನು ಹೆಚ್ಚು ಗಮನ ಹರಿಸಲು ಇದು ಸಹಾಯ ಆಗುತ್ತದೆ ಅಂತ ತೀರ್ಮಾನ ಆಗಿದೆ. ನಾಪತ್ತೆ ಆಗಿರೋ ಪ್ರಕರಣಗಳನ್ನು ವರದಿಯಾದ ಕೂಡಲೇ ಈ ಬಗ್ಗೆ ರಾಜ್ಯದ ಎಲ್ಲ ಠಾಣೆಗಳಿಗೂ ಪ್ರಕರಣ ಆರೋಪಿ ಮತ್ತು ಅಪಹರಿಸುವ ಮಗುವಿನ ಬಗ್ಗೆ ಯಾವುದೇ ಸುಳಿವು ದೊರೆತದ ಮಾಹಿತಿ ಪಡೆದುಕೊಳ್ಳಲು ಪೋಷಕರು ಒಪ್ಪಿಗೆ ಮೇರೆಗೆ ಪತ್ರಿಕಾ ಪ್ರಕಟಣೆ, ದೂರದರ್ಶನ, ಆಕಾಶವಾಣಿ ಇತರ ಮಾಧ್ಯಮಗಳ ಪ್ರಕಟಿಸಲು ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆ. ರಾಜ್ಯದ ಗಡಿ ಪ್ರದೇಶದಲ್ಲಿ ಬಸ್ಸು ನಿಲ್ದಾಣದಲ್ಲಿ ಭೀತಿ ಪತ್ರಗಳನ್ನ ನೋಡಿ, ಇನ್ನೇನ್ ಬೇಕು?
ಮೊನ್ನೆ ಸಚಿವರು ಅದನ್ನೆಲ್ಲ ನಾನು ನೋಡಿದ್ದೀನಿ. ನೀವು ಎಚ್ಚರಿಕೆ ಕ್ರಮ, CCTV ಹಾಕಿದೀವಿ, ಪೋಸ್ಟರ್ ಹಾಕಿದೀವಿ, ಬ್ಯಾನರ್ ಹಾಕಿದೀವಿ ಅಂತೆಲ್ಲ ಹೇಳಿದಿರಿ.
ಇದೆಲ್ಲದರ ನಡುವೆಯೂ ಕೂಡ 40,000 ಆಗಿದೆ ಎನ್ನುವಂಥದ್ದು ನಮ್ಮ ಅಂಕಿಅಂಶಗಳಲ್ಲಿ ಹೇಳ್ತಾ ಇರೋದು.
19, 21.
ಪತ್ತೆ ಆಗಿರೋ ಸಂಖ್ಯೆನೂ ಕೂಡ ಹೇಳಿದಿರಿ, ಇನ್ನು ಪತ್ತೆ ಆಗದೇ ಬಾಕಿ ಇರುವಂತ ಅಂಕಿಅಂಶಗಳನ್ನು ಕೂಡ ಹೇಳಿದಿರಿ. ಪೋಸ್ಟರ್ ಹಾಕಿದ ಕೂಡಲೇ, CCTV camera ಹಾಕಿದ ಕೂಡಲೇ ಮಿಸ್ಸಿಂಗ್ ನಿಂತೋಗ್ಬಿಡುತ್ತೆ ಅಂತ ಏನಿಲ್ಲ. ಹಾಗಾಗಿ ಒಂದು ಪತ್ತೆ ಆಗಿರೋ ಪೈಕಿ ಯಾವ ಕಾರಣಕ್ಕೆ ಮಹಿಳೆಯರು ಮಿಸ್ಸಿಂಗ್ ಆಗಿದ್ದಾರೆ, ಇಂಥದೇ ನಿರ್ದಿಷ್ಟ ಕಾರಣ ಅಂತ ನಾನು ಎಲ್ಲ ಪ್ರಕರಣಗಳಲ್ಲಿ ಅಂತ ಹೇಳೋದಿಲ್ಲ, ಬೇರೆ ಬೇರೆ ಕಾರಣಗಳಿರ್ಬೋದು. ಆದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರು ನಾಪತ್ತೆ ಆಗ್ತಿದ್ದಾರೆ ಅಂತಂದಾಗ ಸರ್ಕಾರದ ಒಂದು ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ ಯಾವ್ಯಾವ ಕಾರಣಕ್ಕೆ ಕರ್ನಾಟಕದಿಂದ ನಾಪತ್ತೆ ಆಗಿದ್ದಾರೆ ಅನ್ನೋದು ಕೂಡ ಪತ್ತೆ ಆಗಬೇಕು. ಇದ್ರಲ್ಲಿ ಏನಾದ್ರು ದೊಡ್ಡ ಗ್ಯಾಂಗ್ ಇದೆಯಾ, ಇದ್ರಲ್ಲಿ ಏನಾದ್ರು ಒಂದು ದೊಡ್ಡ ಚೈನ್ ಲಿಂಕ್ ಏನಾದ್ರು ಇದೆಯಾ, ಇದೆಲ್ಲದೂ ಕೂಡ ಪತ್ತೆ ಆಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಸ್ವಲ್ಪ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು ಅಂತ.
ಖಂಡಿತ
ಇದಕ್ಕೊಂದು ಏನಾದ್ರು ಸೆಲ್ ಓಪನ್ ಮಾಡ್ತೀರಾ, ಇದಕ್ಕೊಂದು ಏನಾದ್ರು ಸ್ಪೆಷಲ್ ಆಫೀಸರ್ ನೇಮಕ ಮಾಡ್ತೀರಾ ಇತ್ಯಾದಿ ಕುರಿತಂತೆ ಸ್ವಲ್ಪ ಕಠಿಣ ಕ್ರಮಗಳನ್ನು ಯೋಚನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆಗಳನ್ನು ತಗೊಳ್ಬಹುದು ಅಂತ.
ಈಗಾಗಲೇ ನಾವು ಹೇಳಿದೀವಲ್ಲ, ನೀವು ಹೇಳ್ತಾ ಇರೋದು ಕರೆಕ್ಟು. ಹ್ಯೂಮನ್ ಟ್ರಾಫಿಕ್ ಬಹಳ ದೊಡ್ಡ ದಂಧೆ ನಡೀತಾ ಇದೆ. ಅದಕ್ಕೋಸ್ಕರ 35 ಘಟಕಗಳನ್ನ ಪ್ರಾರಂಭ ಮಾಡಿದ್ವಿ. ಈಗ ಮುಂದಕ್ಕೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವ್ಯವಸ್ಥೆ ಬರ್ತಾ ಬಂದಿದೆ ಹೆಚ್ಚು ಕಮ್ಮಿ. ನೋಡೋಣ, ಇದೆಲ್ಲ ಫೋಟೋಗ್ರಾಫ್ಸು ಮತ್ತೊಂದೆಲ್ಲ ರೈಲ್ವೆ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ವಿಡಿಯೋ ಟಿವಿಗಳನ್ನ ಹಾಕ್ಬಿಟ್ಟು ಏನಾದ್ರು ಸ್ಕ್ಯಾನಿಂಗ್ ಮಾಡೋಂಥ ವ್ಯವಸ್ಥೆ ಮಾಡೋಕ್ಕಾಗ್ತದ ಮಾಡ್ತೀವಿ. ನಮಗೂ ರಾಜ್ಯದ ಹೆಣ್ಣುಮಕ್ಕಳು, ಯಾವುದೇ ಹೆಣ್ಣುಮಕ್ಕಳಾಗಲಿ ಸರಿಯಾದ ರೀತಿಯಲ್ಲಿ ಇರಬೇಕು ಅನ್ನೋದು ನಮಗೆ ಆಸೆ ಇದೆ. ಏನು ರಕ್ಷಣೆ ಮಾಡಬೇಕು, ನಿಮ್ದೇನಾದ್ರು ಸಲಹೆಗಳಿದ್ದಾರೆ, ನಮ್ಮ ಅಪೋಸಿಷನ್ ಲೀಡರ್ ಎದ್ದು ನಿಂತ್ಕೊಳ್ತಾ ಇದ್ದಾರೆ, ಫಾರ್ಮರ್ ಹೋಮ್ ಮಿನಿಸ್ಟರು, ಅವ್ರದ್ದು ಏನಾದ್ರು ಸಲಹೆ ಇದ್ರು ಖಂಡಿತ ನಾವು ಸ್ವೀಕಾರ ಮಾಡಿ. ಇಲ್ಲ, you should do it. See, you are ಅಲ್ಲಲ್ಲ, ಕಾಲ ಇಲ್ಲದೆ ಹೋದ್ರು you are a shadow chief minister ಇದ್ದಂಗೆ ನಮ್ಮ opposition leader. You have an experience, you should tell. You are there to guide us, we are there to hear you. You should have your say, will have our way. ದಯವಿಟ್ಟು ನೀವು ನಿಮ್ಮ ಸಲಹೆಯನ್ನು ಕೂಡ ಕೊಡಿ. ಯಾಕೆಂದ್ರೆ it is A public. ಪಾಪ ಅವ್ರೇನು ಸ್ವಂತದ್ದು ಏನಾದ್ರು ಕೇಳಿದಾರಾ? ಎಲ್ಲ ಹೆಣ್ಮಕ್ಳು ಹಿಂಗೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಬೇಕಾದಷ್ಟು ಸೋಷಿಯಲ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಇದೆ, ಮತ್ತೊಂದಿದೆ, ಮಕ್ಳುಗಳನ್ನ ಮಾರಾಟ ಮಾಡ್ಕೊಳ್ಳೋದು ನೋಡ್ತಾ ಇದೀವಿ, ಚಿಕ್ಕ ಮಕ್ಕಳನ್ನ ಮಾರಾಟ ಮಾಡೋದು ನೋಡ್ತಾ ಇದೀವಿ, ಇವೆಲ್ಲ ಕೂಡ ಇದೆ. ಅದಕ್ಕೆ ಕಾಂಪ್ರಹೆನ್ಸಿವ್ ಇದೇನು ನಾನು ಬರೀ ಸರ್ಕಾರ ನಡೆಸೋರ್ ಜವಾಬ್ದಾರಿ ಅಲ್ಲ, ನಾವೆಲ್ಲ ಜನಪ್ರತಿನಿಧಿಗಳು. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ನಿಮ್ಮ ಹತ್ರ ಕಾನೂನು ಪ್ರಕಾರ ಇತ್ತು ಅಂದ್ರೆ ಎಲ್ಲ ಅಧಿಕಾರಿಗಳ ಹತ್ರ ಕೊಂಡೊಯ್ತಾರೆ. ಎಲ್ಲಿ ಸಮಸ್ಯೆ ಇಲ್ಲ, ಬಗೆಹರಿಯಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಹತ್ರಕ್ಕೆ ನಮ್ಮ ಹತ್ರಕ್ಕೆ ಬರ್ತಾರೆ. So let us all share the responsibility, let us work together for a peaceful state. ಇದು ಆಗಬೇಕು. ಸೊ ಅದಕ್ಕೆ ನಾವು ಖಂಡಿತ ಇದ್ರ ಬಗ್ಗೆ ಹೆಚ್ಚಿಗೆ ಗಮನ ಇಟ್ಟು ಕ್ರಮವನ್ನು ಕೈಗೊಳ್ತೇವೆ.
UB Bankar, number 1 UB Bankar.
ಅಧ್ಯಕ್ಷ, ಸಣ್ಣದು ಒಂದು ಇದು ಸುನೀಲ್ ಅವರು ಕೇಳಿರೋ ಪ್ರಶ್ನೆ, ಇದನ್ನ ತಡೆಗಟ್ಟೋದ್ರ ಬಗ್ಗೆನೂ ಕೇಳಿದ್ದಾರೆ ಅವರು. ಇದಕ್ಕೆ ಕಾರಣ ಏನು ಅನ್ನೋದು ಅಂದ್ರೆ ಯಾರು ಸಿಕ್ಕಿದ್ದಾರೆ ಈಗ ಪೊಲೀಸ್ ಟ್ರ್ಯಾಕ್ ಮಾಡುವಂತ ಸಂದರ್ಭದಲ್ಲಿ, ನಮ್ಮ ಅಧಿಕಾರಿಗಳು ಟ್ರ್ಯಾಕ್ ಮಾಡುವಂತ ಸಂದರ್ಭದಲ್ಲಿ ಕೆಲವು ಸಿಕ್ಕಿದ್ದಾರೆ, ವಾಪಸ್ ಬಂದಿದ್ದಾರೆ. ರೀಸನ್ ಏನು ಅನ್ನೋದು ಇಂಪಾರ್ಟೆಂಟು. ರೀಸನ್ ಏನು ಅಂತ ಗೊತ್ತಾದ್ರೆ ಔಷಧಿ ಕೊಡೋದು ಈಸಿ. ಏನೋ ಮನೆ ಗಲಾಟೆಯಿಂದ ಹೋಗ್ತಾ ಇದ್ದಾರಾ, ಇಲ್ಲ ಕಳ್ತನಕ್ಕೆ ಹೋಗ್ತಾ ಇದ್ದಾರಾ, ಇಲ್ಲ ಬೇರೆ ಬೇರೆ ದೇಶಕ್ಕೆ ಏನಾದರೂ ಅವ್ರನ್ನ ಕಳಿಸ್ತಾ ಇದ್ದಾರಾ, ಇದು ಗೊತ್ತಾದ್ರೆ ನಿಮ್ಗೆ ಈಸಿ ಆಗ್ತೈತೆ ಅಧಿಕಾರಿಗಳಿಗೆ. ಆ ಸಂಬಂಧಪಟ್ಟಂತ ಇಲಾಖೆಗೆ ಒಂದು ಮೆಸೇಜ್ ಕೊಟ್ಟು ಇದನ್ನ ಟೈಟನ್ ಮಾಡಿ ಅಂತ ಹೇಳಕ್ಕೆ ಒಂದು ಒಳ್ಳೇದಾಗ್ತೈತೆ. ಅದನ್ನ ಹೇಳ್ಬೇಕು ಅಂತ ಸುನೀಲ್ ಅವರು ಕೇಳಿರೋದು.
ಸರ್, ನಿಮ್ಮ ಆನ್ಸರ್ನಲ್ಲಿ ಪ್ರಕರಣಗಳು ಅಂತ ನಿಮ್ಮ ಉತ್ತರದಲ್ಲಿದೆ, ಪ್ರತಿ ವರ್ಷ ಎಷ್ಟು ಪತ್ತೆ ಆಗಿದೆ ಅಂತ. ಆ ಪತ್ತೆ ಆಗಿರೋ ಪ್ರಕರಣದಲ್ಲಿ ನಿರ್ದಿಷ್ಟವಾಗಿ ಏನಾದ್ರು ಸರ್ಕಾರದ ಗಮನಕ್ಕೆ ಬಂದಿದೆಯಾ? ಪತ್ತೆ ಆದ ನಂತರ ಯಾವ ಕಾರಣಕ್ಕೆ ಅವರು ನಾಪತ್ತೆ ಆಗಿದ್ರು? ಸಾಮಾಜಿಕ ಕಾರಣಗಳು, ಕೌಟುಂಬಿಕ ಕಾರಣಗಳು ಅಂತಾದ್ರೆ ನಾವು ಅದ್ರ ಬಗ್ಗೆ ಭಿನ್ನಾಭಿಪ್ರಾಯಗಳಿಲ್ಲ. ಆದ್ರೆ ಬೇರೆ ಇನ್ಯಾವುದಾದ್ರೂ ಇದ್ರ ಬಗ್ಗೆ ಒಂದು ಗ್ಯಾಂಗ್ ಇದೆಯಾ ನನಗೆ ಉಲ್ಲೇಖ ಮಾಡಿದೆ. ಆ ತರದ ನಿರ್ದಿಷ್ಟ ಪ್ರಕರಣ ಅಂತ ಇದು ಗೊತ್ತಿದೆಯಾ ಅನ್ನೋದು ಸರ್ಕಾರ ಗೊತ್ತಿದ್ರೆ ಅದನ್ನು ಸ್ಪಷ್ಟ ಮಾಡಿ.
ಏನು ತಾವು ಈಗ ನಾವು ವಾಪಸ್ ಏನು ಪತ್ತೆ ಆಗಿದಂತ ಒಂದು ಪಟ್ಟಿ ಇದೆಯಲ್ಲ, ಪತ್ತೆಗೆ ಬಾಕಿ ಉಳ್ಕೊಂಡಿದೆಯಲ್ಲ, ಇದೇನು ಪತ್ತೆ ಯಾಕಾಯ್ತು ಅಂತ ಒಂದು ಡೀಟೇಲ್ ಒಂದು ರಿಪೋರ್ಟ್ ಒಂದು ನಮ್ಮ ಆಫೀಸರ್ಸ್ ತಿಳಿದು will reply on that.